ನಮಸ್ತೆ ಸ್ನೇಹಿತರೆ, ಒಂದು ಜೋರು ಮಳೆಯ ಸಂದರ್ಭ. ತಾಯಿ ಶಾಲೆಯಿಂದ ತನ್ನ 6 ವರ್ಷದ ಮಗುವನ್ನು ಕರೆದುಕೊಂಡು ಬರಲು ಹೋಗುವಾಗ ಯೋಚನೆ ಮಾಡ್ತಾ ಇರ್ತಾಳೆ, ಸಿಡಿಲು ಮಿಂಚಿಗೆ ತನ್ನ ಮಗು ಹೆದರಿದರೆ ಏನು ಮಾಡೋದು ಅಂತ. ಆದರೆ ಮಗು ಪ್ರತಿಯೊಂದು ಮಿಂಚಿಗೂ ಕೂಡ ಆಕಾಶವನ್ನು ನೋಡಿ ನಗ್ತಾ ಇರುತ್ತೆ. ಆಗ ತಾಯಿಗೆ ಆಶ್ಚರ್ಯವಾಗತ್ತೆ. ಮತ್ತೆ ಕೇಳ್ತಾಳೆ, ಮಗು ಯಾಕೆ ನಗ್ತಾ ಇದೀಯಾ ಅಂತ. ಅದಕ್ಕಾಗಿ ಮಗು ಒಂದು ಚಂದದ ಉತ್ತರವನ್ನು ಕೊಡುತ್ತೆ. ಏನು ಅಂದ್ರೆ, ದೇವರು ನನ್ನ ಫೋಟೋವನ್ನು ತೆಗಿತಾ ಇದ್ದಾನೆ ಅಮ್ಮ, ಅದಕ್ಕೆ ಚೆನ್ನಾಗಿ ಬರಲಿ ಅಂತ ನಗ್ತಾ ಇದ್ದೀನಿ ಅಂತ. ಹೌದಲ್ವಾ ಸ್ನೇಹಿತರೆ, ಜೀವನವು ತುಂಬ ಸರಳವಾಗಿರುತ್ತೆ. ಆದರೆ ನಾವು ಮಾಡುವಂತಹ ಯೋಚನೆಗಳಿಂದಾಗಿ ನಾವು ಅದನ್ನು ತುಂಬ ಕಠಿಣವಾಗಿಸ್ಕೊಳ್ತೇವೆ. ಸಂದರ್ಭಗಳನ್ನು ಯಾವುದೇ ಕಾರಣಕ್ಕೂ ಹೆಚ್ಚಾಗಿ ಯೋಚನೆ ಮಾಡಬಾರ್ದು. ಅದನ್ನು ಸಮಯಕ್ಕೆ ಬಿಟ್ಟುಬಿಡಬೇಕು. ಸಮಯವೇ ಎಲ್ಲವನ್ನೂ ಸರಿ ಮಾಡುತ್ತೆ. ಹೌದು, welcome back to Samruddijivana channel. ಇವತ್ತಿನ ದಿನ ಅತ್ಯುತ್ತಮವಾದ ಮಾಹಿತಿ ಅಂದರೆ, ಯಾರ ಜೀವನದಲ್ಲಿ ಶುಕ್ರನ ಸ್ಥಾನ ಬಲಗೊಂಡಿರುತ್ತೋ ಅವರ ಜನ್ಮ ಸಂಖ್ಯೆ 6 ಆಗಿರುತ್ತೆ. ಹೌದು, ಹೇಗೆ ನೋಡಿದರೂ ಅಂದರೆ 15 ಅಥವಾ 24 ಹೀಗೆ ಯಾವುದೇ ರೀತಿಯಾಗಿ ನೋಡಿದರೂ ಸಹ ಅವರ ಜನ್ಮ ಸಂಖ್ಯೆಯಲ್ಲಿ 6 ಇರುತ್ತೆ. ಇದರಿಂದಾಗಿ ಅವರು ಒಂದು ಅದೃಷ್ಟದ ಸಂಖ್ಯೆಯಾಗಿರುತ್ತದೆ. ಶುಕ್ರ ಗ್ರಹದ ಒಂದು ಆಶೀರ್ವಾದದಿಂದಾಗಿ ಅವರ ಜೀವನದಲ್ಲಿ ಅದೃಷ್ಟವನ್ನು ಅವರು ಕಂಡುಕೊಂಡಿರ್ತಾರೆ. ಈ ದಿನಾಂಕದಲ್ಲಿ ಜನಿಸಿದವರು ಜೀವನದಲ್ಲಿ ರಾಜರಂತೆ ಬಾಳುವಂತಹ ಅವಕಾಶ ಸಿಗುತ್ತೆ ಎಂದು ಹೇಳಲಾಗುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ 6 ಎಂಬುದು ಒಂದು ಅದೃಷ್ಟದ ಸಂಖ್ಯೆ. ಅಷ್ಟೇ ಅಲ್ಲದೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಈ ಒಂದು ಸಂಖ್ಯೆ ಹಾಗೂ ಈ ಒಂದು ಸಂಖ್ಯೆಯಲ್ಲಿ ಹುಟ್ಟಿದವರು ಚಿಕ್ಕ ವಯಸ್ಸಿನಿಂದಲೇ ಶ್ರೀಮಂತರಾಗಿರುತ್ತಾರೆ. ಹಣದ ಸಮಸ್ಯೆ ಇವರ ಜೀವನದಲ್ಲಿ ಕಾಣಿಸಿಕೊಳ್ಳೋದೇ ಇಲ್ಲ. ಹೌದು ಸ್ನೇಹಿತರೆ, ಏಕೆಂದರೆ ಇವರ ಜೀವನದಲ್ಲಿ ಶುಕ್ರನ ಸ್ಥಾನ ಬಲಗೊಂಡಿರುತ್ತೆ. ಆದರೆ ಯಾರ ಜನ್ಮ ಸಂಖ್ಯೆ 6 ಆಗಿರುವುದಿಲ್ಲವೋ ಅವರು ಯೋಚನೆ ಮಾಡೋದು ಬೇಡ. ಇವತ್ತಿನ ದಿನ ನಾವು ಹೇಳುವಂತಹ ಈ ಒಂದು ಪರಿಹಾರಗಳನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಶುಕ್ರನ ಸ್ಥಾನ ಹೆಚ್ಚಾಗುತ್ತೆ. ಹೌದು ಸ್ನೇಹಿತರೆ, ಆ ಒಂದು ಪರಿಹಾರದ ಬಗ್ಗೆ ನೋಡುವುದಾದರೆ ನಿಮ್ಮ ಮನೆಗಳಲ್ಲಿ ಮಹಾಲಕ್ಷ್ಮಿಯ ಆಗಮನವಾಗಬೇಕು, ಶುಕ್ರನ ಸ್ಥಾನ ಹೆಚ್ಚಾಗಿರಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಲೇಬೇಕಾಗುತ್ತದೆ. ಅಂದರೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪರಿಹಾರಗಳು. ಈ ಒಂದು ಪರಿಹಾರಗಳನ್ನು ಮಾಡುವಾಗ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕವಾದಂತಹ ಬದಲಾವಣೆಗಳು ಆರಂಭವಾಗುತ್ತದೆ ಸ್ನೇಹಿತರೆ. ಒಳ್ಳೆಯ ರೀತಿಯಾದಂತಹ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಸ್ನೇಹಿತರೆ. ಈ ಒಂದು ರೆಮಿಡೀಸ್ಗಳನ್ನು ಮಾಡುವಾಗ ಏನೋ ಒಂದು ತರಹದ ಖುಷಿ, ಸಮಾಧಾನ ನಿಮ್ಮಲ್ಲಿ ಸಿಗುತ್ತದೆ. ಕಾನ್ಫಿಡೆನ್ಸ್ ಅನ್ನೋದು ನಿಮ್ಮ ಒಳಗಿನಿಂದಲೇ ಹುಟ್ಟುತ್ತದೆ ಸ್ನೇಹಿತರೆ. ಈ ಒಂದು ಪರಿಹಾರಗಳನ್ನು ಮಾಡುವಾಗ ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಒಂದು ಅದೃಷ್ಟವನ್ನು ನೀವು ಕಾಣಬಹುದು. ಈ ಒಂದು ಪರಿಹಾರಗಳನ್ನು ಹೆಚ್ಚಾಗಿ ಶುಕ್ರವಾರದ ದಿನ ಮಾಡುವುದರಿಂದ ಅತ್ಯಂತ ಶೀಘ್ರವಾಗಿ ನೀವು ಫಲಿತಾಂಶವನ್ನು ಕಾಣಬಹುದು. ಹೌದು, ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪರಿಹಾರಗಳನ್ನು ಶುಕ್ರವಾರದ ದಿನ ಮಾಡುವುದರಿಂದ ಅತ್ಯಂತ ಶೀಘ್ರವಾಗಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು ಸ್ನೇಹಿತರೆ. ಹೌದು, ಹಾಗೂ ಮೊದಲನೇದಾಗಿ ನೋಡುವುದಾದರೆ ನೀವು ಯಾವುದೇ ರೀತಿಯ ಬೆಳ್ಳಿ ಆಭರಣಗಳನ್ನು ಅಂದರೆ ಉಂಗುರ, ಬ್ರಾಸ್ಲೆಟ್ ಅಥವಾ ಚೈನನ್ನು ಧರಿಸುವುದರಿಂದ ನಿಮ್ಮ ಜೀವನದಲ್ಲಿ ಒಂದು ಹಣದ ಸಮಸ್ಯೆ ಎಂದಿಗೂ ಕಾಡುವುದಿಲ್ಲ. ಶುಕ್ರನ ಸ್ಥಾನ ಬಲಗೊಳ್ಳುತ್ತೆ ಸ್ನೇಹಿತರೆ. ಹೌದು, ಅಷ್ಟೇ ಅಲ್ಲದೆ ನಿಮ್ಮ ಪರ್ಸಿನಲ್ಲಿ ಯಾವಾಗಲೂ ಒಂದು ಬೆಳ್ಳಿಯ ಕಾಯಿನನ್ನು ಇಟ್ಕೊಳ್ಳೋದ್ರಿಂದ ಹಣದ ಆಕರ್ಷಣೆ ಹೆಚ್ಚಾಗುತ್ತಾ ಹೋಗುತ್ತದೆ. ಅನಾವಶ್ಯಕ ಹಣದ ಖರ್ಚು ಕೂಡ ಕಂಡುಬರುವುದಿಲ್ಲ.
ಹೌದು, ಇದರಿಂದಾಗಿ ಲಕ್ಷ್ಮೀ ದೇವಿಯ ಒಂದು ಕೃಪೆಯನ್ನು ನೀವು ಪಡೆಯಬಹುದು. ನಂತರ ನೋಡುವುದಾದರೆ ಶುಕ್ರನಿಗೆ ಸಂಬಂಧಿಸಿದ ಪದಾರ್ಥಗಳ ಸೇವನೆ. ಹೌದು ಸ್ನೇಹಿತರೆ, ಶುಕ್ರನಿಗೆ ಸಂಬಂಧಪಟ್ಟಂತಹ ಪದಾರ್ಥಗಳು ಅಂದರೆ ಮೊಸರು, ಹಾಲು, ತುಪ್ಪ ಈ ರೀತಿಯಾದಂತಹ ಪದಾರ್ಥಗಳನ್ನು ಪ್ರತಿನಿತ್ಯ ಅಥವಾ ಶುಕ್ರವಾರದ ದಿನ ನೀವು ಸೇವಿಸುವುದರಿಂದ ಶುಕ್ರನ ಸ್ಥಾನ ಬಲಗೊಂಡು ನಿಮ್ಮ ಜೀವನದಲ್ಲಿ ಅದೃಷ್ಟ ಹುಡುಕಿಕೊಂಡು ಬರುತ್ತದೆ ಸ್ನೇಹಿತರೆ. ಅಂದರೆ ಹಾಲು, ಮೊಸರು, ಬೆಣ್ಣೆ ಇದರಲ್ಲಿ ಯಾವುದಾದರೂ ಒಂದನ್ನು ವಾರದಲ್ಲಿ ಒಮ್ಮೆಯಾದರೂ ಅಥವಾ ಶುಕ್ರವಾರದಲ್ಲಿ ಈ ಒಂದು ಪದಾರ್ಥವನ್ನು ನೀವು ಸೇವಿಸಬೇಕು. ಅಥವಾ ಮುಖಕ್ಕೆ ಹಚ್ಚಿ ಸ್ನಾನ ಮಾಡುವುದರಿಂದ ಕೂಡ ನಿಮ್ಮ ಜೀವನದಲ್ಲಿ ಶುಕ್ರನ ಸ್ಥಾನ ಬಲಗೊಳ್ಳುತ್ತದೆ ಸ್ನೇಹಿತರೆ. ಈ ಒಂದು ಪದಾರ್ಥವನ್ನು ಸ್ನಾನಕ್ಕೆ ಬೆರೆಸಿ ಕೂಡ ನೀವು ಸ್ನಾನವನ್ನು ಮಾಡಬಹುದು. ಇದರಿಂದಾಗಿ ನಿಮ್ಮ ಆರೋಗ್ಯಕ್ಕೂ ಉತ್ತಮವಾಗಿರುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಕೂಡ ಅನೇಕ ರೀತಿಯಾದಂತಹ ಅವಕಾಶಗಳನ್ನು ಹಾಗೂ ಅದೃಷ್ಟವನ್ನು ನೀವು ಹಾಗೂ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ರಿಸಲ್ಟನ್ನು ನೀವು ಪಡೆಯಬಹುದು ಸ್ನೇಹಿತರೆ. ಹಾಗೂ ಶುಕ್ರವಾರದ ದಿನ ತಪ್ಪದೇ ತುಪ್ಪದ ದೀಪವನ್ನು ಬೆಳಗಬೇಕಾಗುತ್ತದೆ. ಏಕೆಂದರೆ ತುಪ್ಪ ಎಂದರೆ ಸಮೃದ್ಧಿ. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ಈ ಒಂದು ಪದಾರ್ಥ ಹಾಗೂ ಶುಕ್ರನಿಗೆ ಸಂಬಂಧಪಟ್ಟಂತಹ ಈ ಒಂದು ಪದಾರ್ಥವನ್ನು ಶುಕ್ರವಾರದ ದಿನ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಒಂದು ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಶುಭವಾದಂತಹ ವಾತಾವರಣ ನಿಮ್ಮ ಮನೆಯಲ್ಲಿ ಉಂಟಾಗುತ್ತದೆ. ನಕಾರಾತ್ಮಕತೆಯನ್ನು ಹೋಗಲಾಡಿಸಿ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತುಂಬುತ್ತದೆ ಸ್ನೇಹಿತರೆ. ಹೌದು, ಹಾಗೂ ಉತ್ತಮವಾದಂತಹ ಅವಕಾಶಗಳನ್ನು ನಿಮ್ಮನ್ನು ಹುಡುಕಿಕೊಂಡು ಬರಲು ಆರಂಭವಾಗುತ್ತದೆ. ನಂತರ ನೋಡುವುದಾದರೆ ಅತ್ಯಂತ ಮುಖ್ಯವಾದಂತಹ ವಸ್ತು ಹಾಗೂ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತು ಅದುವೇ ಹಸಿರು ಏಲಕ್ಕಿ. ಈ ಒಂದು ಹಸಿರು ಏಲಕ್ಕಿಯನ್ನು ಶುಕ್ರನಿಗೆ ಸಂಬಂಧಪಟ್ಟಂತಹ ಒಂದು ಪದಾರ್ಥವಾಗಿದ್ದು ಅತ್ಯಂತ ಪರಿಣಾಮಕಾರಿಯಾದಂತಹ ಉತ್ತಮ ಹಾಗೂ ಶೀಘ್ರ ಫಲಿತಾಂಶವನ್ನು ನೀಡುವ ಈ ಒಂದು ಉಪಾಯವನ್ನು ನೀವು ಮಾಡಬಹುದು. ಹೌದು, ಈ ಒಂದು ಹಸಿರು ಏಲಕ್ಕಿಯನ್ನು ತೆಗೆದುಕೊಂಡು ಅದನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನು ನೀವು ಸ್ನಾನದ ನೀರಿಗೆ ಬೆರೆಸಿ ಏಲಕ್ಕಿಯ ನೀರಿನಿಂದ ಸ್ನಾನ ಮಾಡಬೇಕು. ಇದನ್ನು ಶುಕ್ರವಾರದ ದಿನ ಮಾಡುವುದರಿಂದ ಶುಕ್ರನು ನಿಮ್ಮ ದೇಹದಲ್ಲಿ ಆಕರ್ಷಣೆಯನ್ನು ಉಂಟು ಮಾಡುತ್ತಾನೆ. ಇದರಿಂದಾಗಿ ಹಣದ ಆಕರ್ಷಣೆಯನ್ನು ಮಾಡಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶಾಂತತೆ, ಶಾಂತಿ, ನೆಮ್ಮದಿ ಕೂಡ ನೆಲೆಸುತ್ತದೆ. ಅತ್ಯಂತ ಪರಿಣಾಮಕಾರಿಯಾದಂಥ ಈ ಒಂದು ಪರಿಹಾರವನ್ನು ನೀವು ತಪ್ಪದೇ ಶುಕ್ರವಾರ ದಿನ ಮಾಡಬೇಕಾಗುತ್ತದೆ. ನಂತರ ನೋಡುವುದಾದರೆ ಗುಲಾಬಿ. ಹೌದು, ಗುಲಾಬಿ ದಳವನ್ನು ಸ್ನಾನದ ನೀರಿಗೆ ಬೆರೆಸುವುದು ಅಥವಾ ರೋಸ್ ವಾಟರ್ ಎಂದು ಹೇಳಲ್ಪಡುವ ಈ ಒಂದು ಸುಗಂಧ ದ್ರವ್ಯವನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಯಾವುದೇ ರೀತಿಯ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗುತ್ತಾ ಇದ್ದರೆ ಆ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಶುಕ್ರವಾರದ ದಿನ ರೋಸ್ ವಾಟರನ್ನು ನೀರಿಗೆ ಬೆರೆಸಿ ಸ್ನಾನ ಮಾಡಿ ನಂತರ ಈ ಒಂದು ಗುಲಾಬಿಯ ಸುಗಂಧ ದ್ರವ್ಯವನ್ನು ನಿಮ್ಮ ಎಡಗೈನ ಹೆಬ್ಬೆರಳಿನ ಕೈಗೆ ಸ್ವಲ್ಪ ಹಚ್ಚುವುದರಿಂದ ಶುಕ್ರನ ಸ್ಥಾನ ಉತ್ತಮವಾಗಿ ಅತ್ಯುತ್ತಮವಾದಂತಹ ರಿಸಲ್ಟು ನಿಮ್ಮ ಜೀವನದಲ್ಲಿ ಸಿಗುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಕಷ್ಟಗಳಿಗೆಲ್ಲ ಮುಕ್ತಿ ಸಿಗುತ್ತದೆ. ಹಣದ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಚಮತ್ಕಾರವಾದ ರೀತಿಯಲ್ಲಿ ಪರಿಹಾರವಾಗುತ್ತದೆ. ಎಲ್ಲ ರೀತಿಯ ಹಣದ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದುತ್ತೀರಿ. ಹಣದ ಆಕರ್ಷಣೆ ಹೆಚ್ಚಾಗುತ್ತಾ ಹೋಗುತ್ತದೆ. ಹೌದು, ಈ ಶುಕ್ರನ ಪರಿಹಾರಗಳನ್ನು ನೀವು ಮಾಡುವುದರಿಂದ ನಿಮ್ಮ ಮನೆಗಳಿಗೆ ಸಂಪತ್ತು ಹರಿದು ಬರುತ್ತದೆ ಹಾಗೂ ಪವಾಡದಂತೆ ವಿವಿಧ ಮೂಲಗಳಿಂದ ಹಣವು ನಿಮ್ಮ ಬಳಿ ಬಂದು ಸೇರುತ್ತದೆ. ಹೌದು, ಆದರೆ ಯಾವುದೇ ಕೆಲಸ ಮಾಡುವುದಕ್ಕೂ ಮುನ್ನ ನಿರಂತರ ಪ್ರಯತ್ನ ಅತ್ಯಂತ ಮುಖ್ಯವಾಗುತ್ತದೆ.
ಹಾಗೂ ಯಾವುದೇ ಕೆಲಸವನ್ನು ನಿಯಮಾನುಸಾರವಾಗಿ ಮಾಡುತ್ತಾ ಬಂದರೆ, ನಿಯಮದಂತೆ ಮಾಡುತ್ತಾ ಬಂದರೆ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಸುಲಭವಾಗಿ ಗಳಿಸಬಹುದು. ಹೌದು, ಈ ರೀತಿಯಾದಂತಹ ಸಣ್ಣ ಪುಟ್ಟ ಕೆಲವೊಂದು ಕೆಲಸಗಳನ್ನು, ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಶುಕ್ರವಾರದ ದಿನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಶುಕ್ರನ ಸ್ಥಾನ ಬಲಗೊಂಡು ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತದೆ. ಇದರಿಂದಾಗಿ ನಮ್ಮ ಎಲ್ಲ ರೀತಿಯ ಕಷ್ಟಗಳು ದೂರವಾಗಿ ನೆಮ್ಮದಿಯ ಜೀವನವನ್ನು ನಾವು ಕಾಣಬಹುದು. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಸಂಪತ್ತು ಸಮೃದ್ಧಿಯ ಜೊತೆಗೆ ಯಾವುದೇ ಸಮಸ್ಯೆಗಳು ಕೂಡ ಶೀಘ್ರವಾಗಿ ಪರಿಹಾರವಾಗಬೇಕು ಅಂದರೆ ಆಯಾ ಗ್ರಹಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಪರಿಹಾರಗಳನ್ನು ಮಾಡೋದ್ರಿಂದ ಅದೃಷ್ಟ ಆರಂಭವಾಗುತ್ತದೆ. ಕಷ್ಟಗಳು ಕೂಡ ಅತ್ಯಂತ ವೇಗವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಹೌದು ಸ್ನೇಹಿತರೆ, ಈ ರೀತಿಯಾದಂತಹ ಉಪಯುಕ್ತವಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.